ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ.
ಮಾಯಾವಿ ಮಿನುಗು ನೀನು, ಮುಂಜಾನೆ ಬಿಸಿಲು ನೀ, ಮಾಯಾವಿ ಮಿನುಗು ನೀನು, ಮುಂಜಾನೆ ಬಿಸಿಲು ನೀನು.
ಯಾರಾದರೂ ಫಸ್ಟ್ ಟೈಮ್ vismaya ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇವತ್ತು ನಾವು ಸೃಷ್ಠಿ ವನ ಅಲ್ಲಿ ಸ್ಪ್ರಿಂಕ್ಲರ್ ಸೆಟ್ಟನ್ನು ಮಾಡಿಸಿದ್ದಾರೆ. ಅದು ಮತ್ತು ವಸ್ತು ಪ್ರದರ್ಶನ, ಮಕ್ಕಳು ಬೇರೆ ಬೇರೆ ರೀತಿಯ ಮಾಡೆಲ್ಸ್ಗಳು ಮಾಡಿದ್ದಾರೆ. ಅದರದ್ದು ಒಂದು ಉದ್ಘಾಟನಾ ಕಾರ್ಯಕ್ರಮ ಇದೆ. ಅದರ ಬಗ್ಗೆ ಇವತ್ತು ಫುಲ್ ವಿಡಿಯೋ ಕೊನೆ ತನಕ ನೋಡಿ, subscribe ಮಾಡಿ, ಶೇರ್ ಮಾಡೋದು ಮಾತ್ರ ಮರಿಬೇಡಿ.
ಜ್ವಾಲಾಮುಖಿ.
ಇನ್ನೂ ಇದೆ.
ಬನ್ನಿ ಬನ್ನಿ,
ಕೊಳ್ಳಿ.
ಬನ್ನಿ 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 ಬನ್ನಿ.
ವಿಜ್ಞಾನ ಹಾಗೂ ನಾವೀನ್ಯತೆಯಲ್ಲಿ ಜಾಗತಿಕ ನಾಯಕತ್ವಕ್ಕಾಗಿ ಭಾರತೀಯ ಯುವಕರನ್ನು ಸಬಲೀಕರಣಗೊಳಿಸುವುದು ಎಂಬ ವಿಜ್ಞಾನದ ಧ್ಯೇಯದೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಲಿದ್ದೇನೆ. ಇಂದು ನಮ್ಮ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಹಾಗೂ ಸೃಷ್ಟಿ ಪೌಷ್ಟಿಕ ವನದ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ತಮ್ಮೆಲ್ಲರನ್ನು ತಮ್ಮೆಲ್ಲರಿಗೂ ಬೆಳಗಿನ ಶುಭ ನಮನಗಳನ್ನು ತಿಳಿಸುತ್ತಾ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಿದ್ದಾರೆ ನಮ್ಮ ಶಾಲೆಯ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಂದ ಪ್ರಾರ್ಥನೆ ಗೀತೆಯೊಂದಿಗೆ.
ಅಮ್ಮ ಮುದ್ದು ಶಾರದೆಯನ್ನ ನಾಲಿಗೆಯೊಳು ನಿಲ್ಲಬಾರದೆ, ಪಾಲಿಸೆಯಮ್ಮ ಮುದ್ದು ಶಾರದೆಯನ್ನ ನಾಲಿಗೆಯೊಳು ನಿಲ್ಲಬಾರದೆ, ನಾಲಿಗೆಯೊಳು ನಿಲ್ಲಬಾರದೆ. ಲೋಲಾಲೋಚನೆ ತಾಯಿ ನಿರುತ ನಂಬಿದೆ ನಿನ್ನ, ಲೋಲಾಲೋಚನೆ ತಾಯಿ ನಿರುತ ನಂಬಿದೆ ನಿನ್ನ, ಪಾಲಿಸೆಯಮ್ಮ ಮುದ್ದು ಶಾರದೆಯನ್ನ ನಾಲಿಗೆಯೊಳು ನಿಲ್ಲಬಾರದೆ, ಪಾಲಿಸೆಯಮ್ಮ ಮುದ್ದು ಶಾರದೆಯನ್ನ ನಾಲಿಗೆಯೊಳು ನಿಲ್ಲಬಾರದೆ, ನಾಲಿಗೆಯೊಳು ನಿಲ್ಲಬಾರದೆ. ಅಕ್ಷರಕ್ಷರ ವಿವೇಕವ ನಿನ್ನ, ಅಕ್ಷರಕ್ಷರ ವಿವೇಕವ ನಿನ್ನ, ಕುಕ್ಷಿಯೊಳಿರೆಳು ಲೋಕವ, ಕುಕ್ಷಿಯೊಳಿರೆಳು ಲೋಕವ. ಸಾಕ್ಷಾತ್ ರೂಪದಿಂದ ಒಲಿದು ರಕ್ಷಿಸುತ್ತಾಯಿ, ಸಾಕ್ಷಾತ್ ರೂಪದಿಂದ ಒಲಿದು ರಕ್ಷಿಸುತ್ತಾಯಿ, ಪಾಲಿಸೆಯಮ್ಮ ಮುದ್ದು ಶಾರದೆಯನ್ನ ನಾಲಿಗೆಯೊಳು ನಿಲ್ಲಬಾರದೆ, ಪಾಲಿಸೆಯಮ್ಮ ಮುದ್ದು ಶಾರದೆಯನ್ನ ನಾಲಿಗೆಯೊಳು ನಿಲ್ಲಬಾರದೆ, ನಿಲ್ಲಬಾರದೆ.
ವಿಜ್ಞಾನ ವಸ್ತು ಪ್ರದರ್ಶನ ಮತ್ತು ರಾಷ್ಟ್ರೀಯ ಆವಿಷ್ಕಾರ ಸಪ್ತಾಹ ಅದರ ಒಂದು ಕಾರ್ಯಕ್ರಮದ ಅಂಗವಾಗಿ ನಾವು ಶಾಲೆಯಲ್ಲಿ ತುಂತುರು ನೀರಾವರಿ ವ್ಯವಸ್ಥೆ ನಮ್ಮ ಪೌಷ್ಟಿಕ ವನ ಆ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮ ನಾವು ಫೆಬ್ರವರಿ ಇಪ್ಪತ್ತೆಂಟು ರಾಷ್ಟ್ರೀಯ ವಿಜ್ಞಾನ ದಿನ ಆ ದಿನ ಆಚರಣೆ ಮಾಡಬೇಕಾಗಿತ್ತು. ಆದರೆ ಆ ದಿನದಲ್ಲಿ ನಮ್ಮ ಎಸ್ ಎಸ್ ಎಲ್ ಸಿ ಮಕ್ಕಳ ರಾಜ್ಯ ಮಟ್ಟದ ಒಂದು ಪರೀಕ್ಷೆ ನಡೆಯೋದ್ರಿಂದ ಆ ದಿನಕ್ಕೆ ನಮಗೆ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಅದರ ಬದಲಿಗೆ ನಾವು ಇವತ್ತೊಂದು ಆ ಕಾರ್ಯಕ್ರಮವನ್ನು ನಿಗದಿ ಮಾಡಿ ಅದರಂತೆ ನಾವು ಈಗ ವಸ್ತು ಪ್ರದರ್ಶನ ಮತ್ತು ತುಂತುರು ನೀರಾವರಿ ವ್ಯವಸ್ಥೆ ಅದನ್ನು ಉದ್ಘಾಟನೆ ಮಾಡಿದ್ದೇವೆ. ಮುಖ್ಯವಾಗಿ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ಮೂಡಿಸುವಂಥದ್ದು ಆ ಒಂದು ಕೆಲಸ ಶಾಲೆಗಳಲ್ಲಿ ಆಗ್ತಾ ಇದೆ. ಅದು ವಿಜ್ಞಾನ ಪಾಠಗಳ ಮೂಲಕ ಇರ್ಬೋದು, ಹಾಗೆಯೇ ಮಕ್ಕಳು ಬೇರೆ ಬೇರೆ ಅವರ ಪ್ರಾಜೆಕ್ಟ್ ಅಂತೀವಿ, ಮಾದರಿಗಳನ್ನ ಮಾಡೋದು, ಹಾಗೆ ಪ್ರಯೋಗಗಳು, ಇದರ ಮೂಲಕ ಅವರ ಒಂದು ಕಲಿಕೆ ನಡೀತಾ ಇರ್ತದೆ. ಇವತ್ತು ವಿಶೇಷವಾಗಿ ಎಲ್ಲ ಮಕ್ಕಳು ತಮ್ಮ ಒಂದು ಪರೀಕ್ಷೆ ಹತ್ರ ಬರ್ತಾ ಇದೆ, ಆದರೂ ಸಹ ಆ ಒಂದು ಸಂದರ್ಭದಲ್ಲಿ ಸಹ ಗುಂಪು ಮಾಡಿಕೊಂಡು ಮಕ್ಕಳು ಅವರ ಒಂದು ಮಾದರಿಯನ್ನು, ವಿಜ್ಞಾನ ಮಾದರಿಯನ್ನು ತುಂಬ ತುಂಬ ಸುಂದರವಾಗಿ ಮಾಡಿದ್ದಾರೆ. ನಾವು ಸಹ ಮಕ್ಕಳಲ್ಲಿರುವಂಥ ಪ್ರತಿಭೆಯನ್ನು ಯೋಚನೆ ಮಾಡಲಿಕ್ಕಾಗಲ್ಲ. ಇದನ್ನು ನೋಡುವಾಗ ನಮ್ಮ ಮಕ್ಕಳು ಇಷ್ಟೆಲ್ಲ ಮಾಡ್ತಾರೆ ಹೇಳುವಂಥದ್ದು ನಮಗೆ ಅರಿವಿಗೆ ಇವತ್ತು ಬಂದಿದೆ. ಹಾಗೆಯೇ ಮಕ್ಕಳ ಒಂದು ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆ ಮತ್ತು ವಿಜ್ಞಾನದಲ್ಲಿ ಆಗುವಂತಹ ದುಷ್ಪರಿಣಾಮಗಳು, ಅದು ಮಾನವರಿಗೆ ಹೇಗೆ ಕಾರಣ ಸ್ವಾಗತವನ್ನು ಬಯಸ್ತೀನಿ. ಹಾಗೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀಮತಿ ಪೂಜಾ ಸತೀಶನ್ ಮೇಡಮ್, ಗೋಲ್ಡನ್ ಡ್ರಾಪ್ಸ್ ಇದರ ಮಾಲೀಕರು, ಅವರು ಸಹ ಅಷ್ಟೇ ನಮಗೆ ಅವರ ಬಗ್ಗೆ ಹೇಳುವ ಇದನ್ನೇ ಇಲ್ಲ. ನಾವು ದಿನಾ ಶಾಲೆಗೆ ಬರುವಾಗ ಆ ಪ್ರವೇಶ ದ್ವಾರದ ಮೂಲಕ ನಾವು ಶಾಲೆಯನ್ನು ಪ್ರವೇಶ ಮಾಡುವಾಗ ಪ್ರತಿದಿನ ಅವರನ್ನು ನಾವು ನೆನಪಿಸ್ಕೊಳ್ತೀವಿ. ಅಷ್ಟೊಂದು ಉತ್ತಮ ಕಾರ್ಯ ನಮ್ಮ ಶಾಲೆಗೆ ಮಾಡಿದ್ದಾರೆ. ಅದನ್ನು ಹೇಳೋದೇ ಬೇಡ. ಅದು ನಮಗೆ ಅವರ ಒಂದು ಆ ಮಹಾದ್ವಾರ ಮತ್ತು ಗೇಟು, ಹಾಗೆಯೇ ಈ ಒಂದು ಶಾಲೆ ನಿಂತಿರುವಂಥ ವ್ಯವಸ್ಥೆಯಲ್ಲಿ ನಾವು ಪ್ರತಿದಿನ ಅವರನ್ನು ಮತ್ತು ಅವರ ಪತಿಯವರಾಗಿರುವಂತಹ ಶ್ರೀಯುತ ಸಜೇಶ್ ಭರತನ್ ಅವರನ್ನು ನಾವು ನಿತ್ಯವೂ ಸ್ಮರಣೆ ಮಾಡ್ತೀವಿ. ನಮ್ಮ ಶಾಲೆ ಈ ಈ ರೀತಿಯಲ್ಲಿ ಸುಂದರವಾಗಿ ಇರಬೇಕಾದ್ರೆ ನಮಗೆ ಅನುದಾನ ಬಂದಿತ್ತು ಕಟ್ಟಡ ಕಟ್ಟಲಿಕ್ಕೆ, ಆದರೆ ಅದನ್ನು ಸರಿಯಾದ ಒಂದು ಜಾಗ ಇರಲಿಲ್ಲ. ನಾವು ಬರೀ ಆ ಕೋವಿಡ್ ಟೈಮ್ ಆಗ ಆಗ ಅವರನ್ನು ಫೋನ್ ಮೂಲಕ ಕೇಳಿಕೊಂಡಾಗ ತಕ್ಷಣ ಒಪ್ಪಿಬಿಟ್ಟು ಆ ನಮ್ಮ ನಿವೇಶನ, ಈ ಕಟ್ಟಡ, ಎರಡು ಕಟ್ಟಡಕ್ಕೆ ಏನು ನಿವೇಶನಕ್ಕೆ ಜಾಗ ಬೇಕು ಅದನ್ನು ಸಮತಟ್ಟು ಮಾಡುವಂಥ ಕೆಲಸ. ಅದು ಹೇಗಿತ್ತು ಹೇಳಿದ್ರೆ ದೊಡ್ಡ ಬೆಟ್ಟನೇ ಇತ್ತು. ಅಂದರೆ ಬಿಲ್ಡಿಂಗ್ ಕಟ್ಟಲಿಕ್ಕೆ ಸರಿಯಾಗಿ ಪ್ಲೇಸೇ ಇರಲಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಸುಮಾರು ಆ, ಎರಡು ವಾರಗಳ ಕಾಲ ಜೆ ಸಿ ಬಿ ಮೂಲಕ ಆ, ವ್ಯ- ನೆಲವನ್ನು ಸಮತಟ್ಟು ಮಾಡಿದ್ದಾರೆ. ಹಾಗೇನೆ ನಮಗೆ ಬೇಕಿರುವಂತಹ ರಸ್ತೆ, ಆ, ರೋಡಿನ ರಸ್ತೆ ನಿರ್ಮಾಣ ಮಾಡೋದು ಕನಸಾಗಿತ್ತದು. ನಾವು ಯಾರೂ ಸಹ ಅಂದ್ಕೊಂಡೇ ಇರಲಿಲ್ಲ ಆ ರೀತಿ ಒಂದು ರಸ್ತೆ ಆಗುತ್ತೆ ಹೇಳ್ಬಿಟ್ಟು. ಆ ಒಂದು ರಸ್ತೆ ನಿರ್ಮಾಣ ಮಾಡಿಕೊಟ್ರು. ನಂತರ ಆ ಆ ಪ್ರವೇಶ ದ್ವಾರ, ಮಹಾದ್ವಾರ, ಆ, ಹಾಗೇನೆ ಆ ಗೇಟ್, ಅದಕ್ಕೆ ಬೇಕಿರುವ ಎಲ್ಲ ವ್ಯವಸ್ಥೆಯನ್ನ ಆ, ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾವು ಯಾವಾಗಲೂ ನಿರಂತರ ನಾವು ವೈಯಕ್ತಿಕ ನನ್ನ ವೈಯಕ್ತಿಕವಾಗಿ ಮತ್ತು ಶಾಲಾ ಸರ್ವರ ಪರವಾಗಿ ಅನಂತ ಧನ್ಯವಾದಗಳನ್ನು ಹೇಳ್ತೀವಿ. ಹಾಗೇನೆ ಆ, ಈ ಒಂದು ಕಾರ್ಯಕ್ರಮದಲ್ಲಿ ಅವರ ಉಪಸ್ಥಿತಿ ನಮ್ಮೆಲ್ಲರಿಗೂ ಸಹ, ನನಗೂ, ಆ, ನಮ್ಮ ಪೋಷಕರಿಗೂ ಮಕ್ಕಳಿಗೂ ತುಂಬ ಹರ್ಷವನ್ನು ತಂದಿದೆ. ಹಾಗೆ ಅವರ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಆ, ಈ ಒಂದು ವಸ್ತು ಪ್ರದರ್ಶನವನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಹಾಗೂ ಶಾಲೆಯ ಸರ್ವರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅವರು ಅತ್ಯಂತ ಉತ್ಸಾಹದಲ್ಲಿ ಎಲ್ಲ ಕಾರ್ಯಕ್ರಮದಲ್ಲೂ ಮತ್ತು ನಮಗೆಲ್ಲ ಆ, ಎಲ್ಲ ಚಟುವಟಿಕೆಗಳಿಗೂ ಮಾರ್ಗದರ್ಶನ ನೀಡ್ತಾ ಇರ್ತಾರೆ. ಅವರು ಸಹ ಒಂದು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಾನು ಆ, ವೈಯಕ್ತಿಕವಾಗಿ ಮತ್ತು ಶಾಲೆಯ ಸರ್ವರ ಪರವಾಗಿ ಆ, ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ಶಾಲೆಯ ಆ, ಎಲ್ಲ ಪೋಷಕರು, ಅವರಿಗೂ ನಾನು ವೈಯಕ್ತಿಕವಾಗಿ ಮತ್ತು ಶಾಲೆಯ ಸರ್ವರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಆ, ನಂತರ ಆ, ನಮ್ಮ ಶಾಲೆಯ ಎಲ್ಲ ಸಹ ಶಿಕ್ಷಕರು, ಈ ಒಂದು ಕಾರ್ಯ ಇಷ್ಟೊಂದು ರೀತಿಯಲ್ಲಿ ಉತ್ತಮವಾಗಿ ನಡೀಬೇಕಾದ್ರೆ ಅದರ ಹಿಂದಿನ ಶಕ್ತಿ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು. ಅವರ ಒಂದು ಶ್ರಮಕ್ಕೆ ನಾನು ಆ, ಈ ಒಂದು ವೇದಿಕೆ ಮೂಲಕ ವೈಯಕ್ತಿಕವಾಗಿ ಧನ್ಯವಾದ ಹೇಳ್ತೇನೆ. ಮತ್ತು.
ಸೈನ್ಸ್ ಡೇ ಅಂತ ಇತ್ತೀಚೆಗೆ ಎಲ್ಲ ಶಾಲೆಗಳಲ್ಲೂ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಸೈನ್ಸ್ ಡೇ ಮೇನ್ ನಮಗೆ ಫಸ್ಟ್ ಬರೋದು C V Raman day. C V ರಾಮನ್ನ ನಾವು ತುಂಬ ನೆನೆಸ್ಕೋತೀವಿ ಈ ದಿನದಲ್ಲಿ. ನಾನು ಹಲವಾರು ಬುಕ್ಸ್ ಓದ್ತಾ ಇದ್ದೆ ಸಿ ವಿ ರಾಮನ್ ಅವ್ರ ಬಗ್ಗೆ. ನಮ್ಮ ಶಾಲೆಯಲ್ಲೂ ಕೂಡ ಆ, ಮಕ್ಕಳಿಗೆ ಸ್ವಲ್ಪ ಅರಿವು ಮೂಡಿಸೋಣ ಅಂತ. ಸೊ ಎರಡು ಮೂರು ಘಟನೆಗಳು ನನಗೆ ಜ್ಞಾಪಕ ಬರ್ತವೆ ಈ ಸಂದರ್ಭದಲ್ಲಿ. ನಾನು ಜಸ್ಟ್ ನನ್ನ ಮಕ್ಕಳ ಜೊತೆ ಶೇರ್ ಮಾಡೋಕೆ ಇಷ್ಟಪಡ್ತೀನಿ. ನಾವು ಮಕ್ಕಳಿಗೆ ಯಾವಾಗಲೂ ಹೇಳ್ತೀವಿ, ಕಾನ್ಫಿಡೆನ್ಸ್ ಅಲ್ಲಿರಬೇಕು, ಚಾಲೆಂಜಸ್ನ ಎಲ್ಲ ಸ್- ತುಂಬ ಇದರಲ್ಲಿ ಫೇಸ್ ಮಾಡಬೇಕು, ಎನಿಥಿಂಗ್ ಲೈಫಲ್ಲಿ ಏನೇ ಬಂದರೂ ತುಂಬ ಕಾನ್ಫಿಡೆಂಟ್ ಅಲ್ಲಿ ಕಾನ್ಫಿಡೆನ್ಸ್ ಅಲ್ಲಿ ಇರಬೇಕು ಅಂತ. ಅದು ನಾವು ಸಿ ವಿ ರಾಮನ್ನಿಂದ ಹೇಗೆ ಕಲಿಬೋದು ಅಂತ ನಾನೊಂದು ಪುಟ್ಟ ಉದಾಹರಣೆ ಹೇಳ್ತೀನಿ. ಸೊ ಸಿ ವಿ ರಾಮನ್ ಅವರು ಗೊತ್ತಲ್ಲ ನಿಮಗೆ ಸಿ ವಿ ರಾಮನ್ ಯಾರು ಅಂತ? Very big scientist, very great scientist. So science day ಬಂದಿದ್ದೆ ರಾಮನ್ ಎಫೆಕ್ಟ್ ಅಂತ ಒಂದು ಇದರಿಂದ. ಅದು ನೀವು ಟೀಚರ್ಸ್ ಕೇಳಿದ್ರೆ ಮೇ ಬಿ ಅವರು ಡೀಟೇಲ್ ಆಗಿ ಹೇಳ್ಕೊಡ್ತಾರೆ. ಸೊ ಸಿ ವಿ ರಾಮನ್ ಅವರು ಹಿಂಗೆ ಒಂದು ರಿಸರ್ಚ್ ಮಾಡಬೇಕಾದ್ರೆ ಅವ್ರಿಗೆ ಏನೋ ಒಂದು ಇನ್ಸ್ಟ್ರೂಮೆಂಟ್ ಬೇಕಾಗುತ್ತೆ. ಇವಾಗ ನೀವು ಹೇಗೆ ಇದನ್ನೆಲ್ಲ ಮಾಡಬೇಕಾದ್ರೆ ಡಿ ಸಿ ಮೋಟರ್ ಆಗಲಿ, ವಯರ್ಸ್ ಆಗಲಿ, ಎಲ್ಲ ನೀವು ಆ, ಕಲೆಕ್ಟ್ ಮಾಡಿ ಮಾಡಿದ್ರಿ. ಆ ಥರ ಸಿ ವಿ ರಾಮನ್ ಅವ್ರಿಗೆ ಏನೋ ಒಂದು ರಿಸರ್ಚ್ ಮಾಡಬೇಕಾದ್ರೆ ಯಾವುದೋ ಒಂದು ಇನ್ಸ್ಟ್ರೂಮೆಂಟ್ ಬೇಕಾಗತ್ತಂತೆ. ಅವರು ಒಡನೆ ಬಿರ್ಲಾ ಅವ್ರಿಗೆ ಫೋನ್ ಮಾಡಿದ್ರಂತೆ. ಬಿರ್ಲಾ ಅವ್ರಿಗೆ ಫೋನ್ ಮಾಡಿ ಹೇಳಿದ್ರಂತೆ, ನನಗೆ ಒಂದು ಇನ್ಸ್ಟ್ರೂಮೆಂಟ್ ಬೇಕು, ನೀನೇನಾದರೂ ಅದು ನನಗೆ ನೀವೇನಾದರೂ ಅದು ನನಗೆ ತಂದು ಕೊಟ್ಟರೆ ಮುಂದಿನ ಐದು ವರ್ಷದಲ್ಲಿ ನಾನು ದೇಶಕ್ಕೆ ನೊಬೆಲ್ ಪ್ರೈಸ್ ತಂದು ಕೊಡ್ತೀನಿ. ಸೊ ಬಿರ್ಲಾ ಅವರು ಕೇಳಿ ನಕ್ಕದ್ರಂತೆ, ಅಲ್ಲ ಇನ್ಸ್ಟ್ರೂಮೆಂಟ್ ನಿನ್ನ ಕೈಗೆ ಸೇರಿಲ್ಲ, ನೀನು ರಿಸರ್ಚ್ ಇನ್ನ ಶುರು ಮಾಡಿಲ್ಲ, ಎಷ್ಟು ಕಾನ್ಫಿಡೆನ್ಸ್ ಅಲ್ಲಿ ನೀನು ಇದು ಮಾತಾಡ್ತೀಯಾ? ಸೊ ಮಕ್ಕಳೇ, ಸಿ ವಿ ರಾಮನ್ ಅವ್ರ ಕಾನ್ಫಿಡೆನ್ಸ್ ಲೆವೆಲ್ ಹಾಗಿತ್ತು. ಸೊ.
ನೊಬೆಲ್ ಸೈನ್ಸಿಗಾಗಲಿ ಅದು ಯಾವುದಕ್ಕಾಗಲಿ ಪಡೆದಿರೋ ದೇಶ ಯಾವುದು ಗೊತ್ತಿದೆಯಾ ಯಾರಿಗಾದ್ರು? ಯಾವುದು? ಮಕ್ಕಳು ಈಗಿನ ಕಾಲದಲ್ಲಿ ಏನಂದ್ರೆ ಓದೋದು, ಇದು ಪುಸ್ತಕ ಓದೋದು ಕಡಿಮೆ ಆಗ್ಬಿಟ್ಟಿದೆ, ಪೇಪರ್ ಓದೋದು ಕಡಿಮೆ ಆಗ್ಬಿಟ್ಟಿದೆ. ಅತಿ.
ನೋಡಿ, ಶಾಲೆ ಮಕ್ಕಳು ಅವ್ರು ಕೇಳ್ತಾ ಇದ್ದಾರೆ, ನೀವು ಹೇಳ್ತಾ ಇಲ್ಲ ಉತ್ತರ. ಅವರು ಎಷ್ಟು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಬುಕ್ಸ್ಗಳನ್ನು ಓದಿದ್ದಾರೆ ತಿಳ್ಕೊಳ್ಳಿ. ಅದರಿಂದ ನನಗೆ ತುಂಬ ಇಷ್ಟ ಅವ್ರು. ಯಾಕಂತ ಹೇಳಿದ್ರೆ ಮಿಲಿಟರಿ ಇದ್ದರು ಸಿಸ್ಟಮೆಟಿಕಲಿ ಆಗಿ. ನಾನು ಏಕೆ ಒಳಗೆ ಬಂದೆ ಅಂತ ಹೇಳ್ತೀನಿ, ಯಾಕೆಂದರೆ ಮತ್ತೆ ಹೇಳ್ತೀನಿ. ಮಣಿ ಸರ್ ಅವರೇ ಹಾಗೂ ಮತ್ತು ನಮ್ಮ ಲಿಟ್ಲ್ ಸ್ಕಾಲರ್ಸ್ ಅಕಾಡೆಮಿ ಮಗುಲ ಶಾಲೆ ಹಾಗೂ ಸಮಾಜ ಸೇವ ಸೇವಕರಾದಂತಹ ಶ್ರೀಮತಿ ಪೂಜಾ ಮೇಡಮ್ ಅವರು. ಇವರು ಅಂತ ಹೇಳಿದರೆ, ಇವರು ಸಮಾಜ ಸೇವೆ ಅಂತ ಹೇಳಿದರೆ ನನ್ನ ಎರಡು ಕ್ಲಸ್ಟರ್ಗೆ, ಅದು ಸರ್ಕಾರಿ ಶಾಲೆಗಳಿಗೆ ಮಕ್ಕಳಿಗೆ ಒಂದರಿಂದ ಮೂರನೇ ತರಗತಿ ಮಕ್ಕಳಿಗೆ ಟಿ ಶರ್ಟ್ ವಿತರಣೆ ಮಾಡಿದರು. ನನ್ನ ಎರಡು ಕ್ಲಸ್ಟರ್ಗೆ ಮುನ್ನೂರು ಟಿ ಶರ್ಟ್ಗಳನ್ನು ವಿತರಣೆ ಮಾಡಿ ಅವರು ಒಂದನೇ ಮಕ್ಕಳ ಹೊತ್ತು ಅವರು ನಮ್ಮ ನಮ್ಮ ಮಕ್ಕಳಲ್ಲ ಅಂತ ಒಂದು ಇದು ಮಾಡಿದ್ರು. ಅದನ್ನು ನಾನು ಯಾವತ್ತೂ ಹಾಗೆ ನಮ್ಮ ಜಿಲ್ಲಾಧ್ಯಕ್ಷರಾಗಿದ್ದರು ಅಕ್ಷರ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಾತ್ವಿಕ ಟಿ ಅಂತ. ನಾನು ಸರ್ಕಾರಿ ಪ್ರೌಢಶಾಲೆ ಹೆಗ್ಗಳದಲ್ಲಿ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಂದು ನೈಸರ್ಗಿಕ ವಿಕೋಪಗಳಲ್ಲಿ ಒಂದಾದ ಭೂಕಂಪನ ಎಚ್ಚರಿಕೆ ಕಾರ್ಯಕರ್ತೆ ಎಂದರೆ ಎರ್ತ್ ಕ್ವಿಕ್ ಅಲಾರ್ಮ್ ಮಾದರಿಯನ್ನು ತಯಾರಿಸಿದ್ದೇನೆ. ಭೂಮಿಯ ಮೇಲಿನ ಅತ್ಯಂತ ಒತ್ತಡದ ಪರಿಣಾಮವಾಗಿ ಭೂಮಿಯ ಪದರ ಮೇಲೆ ಪದರಗಳ ಮೇಲೆ ಘರ್ಷಣೆಯಿಂದಾಗಿ ಭೂಮಿಯು ಅಲುಗಾಡುತ್ತದೆ. ಇದನ್ನು ಭೂಕಂಪ ಎನ್ನುತ್ತಾರೆ. ಹಾಗೆಯೇ ಇಲ್ಲಿ ನಾನು ಈ ಮಾದರಿಯನ್ನು ತಯಾರಿಸಲು ಸೌಂಡ್ ಬಜಾರ್ ಸೌಂಡ್ ಸೆನ್ಸರ್ ಬ್ಯಾಟರಿಯನ್ನು ಉಪಯೋಗಿಸಿದ್ದೇನೆ. ತಾಮ್ರದ ತಂತಿ ಇದನ್ನು ತಾಮ್ರದ ತಂತಿಯಿಂದ ಇದನ್ನು ಫಿಕ್ಸ್ ಮಾಡಿರುವೆ. ಯಾವಾಗ ಸ್ವಲ್ಪ ಇದು ಅಲುಗಾಡುತ್ತದೆಯೋ ಈ ಘರ್ಷಣೆಯು ಸೌಂಡ್ ಸೆನ್ಸರ್ ಗ್ರಹಿಸಿ ಸೌಂಡ್ ಬಜಾರ್ ಸೌಂಡ್ ಮಾಡುತ್ತದೆ. ಇದರಿಂದ ನಮಗೆ ಗೊತ್ತಾಗುತ್ತದೆ ಈ ಭಾಗದಲ್ಲಿ ಭೂಕಂಪವು ಸಂಭವಿಸುತ್ತದೆ. ಆದ್ದರಿಂದ ನಾವು ನಮ್ಮ ಪ್ರಾಣ ರಕ್ಷಣೆ ಮಾಡಿಕೊಳ್ಳಬಹುದು.
ಅದೇಗೆ ವರ್ಕ್ ಮಾಡಿ ತೋರಿಸು ಅಂತ.
ಭೂಮಿನೇ ಅಲ್ಲಾಡ್ಸಿದ್ರು ಆಗುತ್ತೆ, ಭೂಮಿ ಅಲ್ಲಾಡ್ಸಿದ್ರು ಬರುತ್ತೆ. ಅಲ್ಲಾಡ್ಸು ಭೂಮಿನ ಹಾಗೆ. ಅವಳದು ಅಲ್ಲಾಡ್ಸಿದಲ್ಲ.
ನನ್ನ ಹೆಸರು ಶ್ರೀನಂದು. ನಾನು ಒಂಬತ್ತನೇ ತರಗತಿ ಓದುತ್ತೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಹೆಗ್ಗಳ. ನಾನಿಂದು ಅರಣ್ಯನಾಶ ಮತ್ತು ಮರು ಅರಣ್ಯೀಕರಣದ ಮಾದರಿಯನ್ನು ತಯಾರಿಸಿದ್ದೇನೆ. ಅರಣ್ಯನಾಶ ಎಂದರೆ ಅರಣ್ಯಗಳನ್ನು ಕಡಿದು ಮನುಷ್ಯನ ವ್ಯವಸಾಯಕ್ಕಾಗಿ ಆ ಮರಗಳನ್ನು ಉಪಯೋಗಿಸಿ ಅರಣ್ಯಗಳನ್ನು ನಾಶಪಡಿಸುವುದಕ್ಕೆ ಅರಣ್ಯನಾಶ ಎನ್ನುವರು. ಇದರಿಂದ ನಾವು ನಗರೀಕರಣ ಹೆಚ್ಚಾದಂತೆ ಮನುಷ್ಯನು ನಗರಗಳನ್ನು ನಾಶಪಡಿಸುತ್ತಿದ್ದಾನೆ. ಇದರಿಂದ ಹೊರ ಉಪ ಉದ ಉದಾಹರಣೆ, ಪೀಠೋಪಕರಣಗಳು ತಯಾರಿಸಲು ಸೌದೆಗಾಗಿ ಕಾರ್ಖಾನೆಯಿಂದ ಬರುವ ಹೊರ ವಿಷಕಾರಿ ಅನಿಲವು ಗಾ ಶುದ್ಧವಾದ ಗಾಳಿಗೆ ಮಿಶ್ರಣವಾಗಿ ಅದು ಇವಾಗ ಹಾತೊರೆಯಾಗುತ್ತಿದೆ. ಈ ಪರಿಸ್ಥಿತಿಯಿಂದ ಹೊರ ಹೊರಬರಲು ನಾವು ಮರು ಅರಣ್ಯೀಕರಣವನ್ನು ಮಾಡಬೇಕು. ಮರು ಅರಣ್ಯೀಕರಣ ಎಂದರೆ ನಾಶವಾದ ಕೃಷಿ ಭೂಮಿಗಳು, ನಾಶವಾದ ಅರಣ್ಯವನ್ನು ಹೊಸ ಸಸ್ಯಗಳಿಂದ ನೆಟ್ಟು ಅದನ್ನು ಮ ಅದನ್ನು ಮರು ಅರಣ್ಯೀಕರಣ ಎನ್ನುವರು. ಇದರಿಂದ ಮಳೆ ಆಗುತ್ತದೆ. ಮಳೆಯಿಂದ ತೋಡು ತೋಡು ಕೊಳಗಳು ಹರಿಯುತ್ತದೆ. ಇಂಥ ಸ್ವಚ್ಛ ಪರಿಸರದಲ್ಲಿ ಪ್ರಾಣಿಗಳ ಸಂತತಿ ಹೆಚ್ಚಾಗಿ ಕಾಣಬಹುದು. ಇದರಿಂದ ಮನುಷ್ಯನು ಉತ್ತಮ ಯೋಜನೆ ಹಾಗೂ ಉತ್ತಮ ಆರೋಗ್ಯದಿಂದ ಉತ್ತಮ ಆರೋಗ್ಯದಿಂದ ಇರಬಹುದು. ಧನ್ಯವಾದಗಳು.
ನನ್ನ ಹೆಸರು ಮಂಜುಳಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಹೆಗ್ಗಳ. ಡೀಸೆಲ್ ಮತ್ತು ಪೆಟ್ರೋಲನ್ನು ಹೆಚ್ಚಾಗಿ ಬಳಸಿದರೆ ಸಲ್ಫರ್ ಡೈಆಕ್ಸೈಡ್ ಅನಿಲವು ಬಿಡುಗಡೆಯಾಗುತ್ತದೆ. ಹಾಗೆಯೇ ಪೆಟ್ರೋಲ್ ಮತ್ತು ಸಲ್ ಪೆಟ್ರೋಲ್ ಮತ್ತು ಪೆಟ್ರೋಲ್ ಮತ್ತು ನೈಟ್ರೋಜನ್ ಅನಿಲದ ರೂಪದಲ್ಲಿ ಹಲವು ಆಕ್ಸೈಡ್ಗಳು ಬಿಡುಗಡೆಯಾಗುತ್ತದೆ. ಹಾಗೆ ಸಲ್ಫರ್ ಮತ್ತು ನೈಟ್ರೋಜನ್ ಡೈಆಕ್ಸೈಡ್ ಅನಿಲಗಳು ಮಳೆ ನೀರಿನ ಜೊತೆ ವಿಲೀನಗೊಂಡು ಆಮ್ಲ ಮಳೆಯಾಗುತ್ತದೆ. ಇದನ್ನು ಆಮ್ಲ ಮಳೆಗಳು ಎಂದು ಕರೆಯುತ್ತಾರೆ. ಇದು ಬೆಳೆಗಳಿಗೆ ಮತ್ತು ಮಣ್ಣಿಗೆ ಬಹಳ ಹಾನಿಕಾರಕವಾಗಿದೆ. ಆದ್ದರಿಂದ ಮರಗಳನ್ನು ಮರಗಳನ್ನು ನೆಟ್ಟಿ ಬೆಳೆಸಿದರೆ ಅದು ಆಮ್ಲ ಮಳೆಯನ್ನು ತಡೆಗಟ್ಟಬಹುದು. ಧನ್ಯವಾದ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಯಶವಂತ್. ನಾನು ಸರ್ಕಾರಿ ಪ್ರೌಢಶಾಲೆ ಹೆಗ್ಗಳದಲ್ಲಿ ಒಂಬತ್ತನೇ ತರಗತಿಯಲ್ಲಿ ಓದ್ತಿದ್ದೇನೆ. ನಾವು ಇಂದು ನೀರಿನ ಶುದ್ಧೀಕರಣ ಮಾದರಿಯ ಪ್ರಯೋಗವನ್ನು ನಾವು ವಿವರಿಸುತ್ತೇವೆ. ನೀರು ಜೀವನಕ್ಕೆ ಅಗತ್ಯ. ಕೆಲವೊಮ್ಮೆ ಕುಡಿಯುವ ನೀರು ಕೊಳಕು ಅಥವಾ ಹಾನಿಕಾರಕ ಪ ಪದಾರ್ಥವನ್ನು ಒಳಗೊಂಡಿರುತ್ತದೆ. ಇವುಗಳನ್ನು ನೈಸರ್ಗಿಕವಾಗಿ ಸಿಗುವ ವಸ್ತುಗಳನ್ನು ಬಳಸಿ ಹೇಗೆ ಶುದ್ಧೀಕರಿಸಬಹುದು ಎಂಬುದನ್ನು ತಿಳಿಸುತ್ತೇನೆ. ಈ ಪ್ರಯೋಗದಲ್ಲಿ ಬಳಸಿರುವ ವಸ್ತುಗಳು ಜೆಲ್ಲಿ, ಸಣ್ಣ ಬೆಂಚುಕಲ್ಲುಗಳು, ಮರಳು ಮತ್ತು ಹತ್ತಿ. ಇದು ನೀರನ್ನು ಸರಳವಾಗಿ ಶುದ್ಧೀಕರಿಸುತ್ತದೆ. ಪ್ರಯೋಗ ಮಾಡುವುದು. ಈ ಪ್ರಯೋಗದಲ್ಲಿ ಜೆಲ್ಲಿಯ ಪದ ಜೆಲ್ಲಿಯ ಪದರವು ಕಲುಷಿತ ನೀರಿನಲ್ಲಿ ಬರುವ ಎಲೆಗಳು ಮತ್ತು ಸಣ್ಣ ದೊಡ್ಡ ದೊಡ್ಡ ಕಣಗಳನ್ನು ಸೋಸುತ್ತವೆ. ಇದು ಸಣ್ಣ ಬೆಣಚುಕಲ್ಲು. ಇದರ ಇದು ಎರಡನೇ ಹಂತವಾಗಿ ನೀರನ್ನು ಸೋಸುತ್ತವೆ. ಮತ್ತು ಇದು ಮರಳಿನ ಪದರ. ಮರಳಿನ ಪದರವು ಜಲ್ಲಿ ಮತ್ತು ಬೆಂಚು ಕಲ್ಲುಗಳ ಮೂಲಕ ಬರುವ ಸಣ್ಣ ಸಣ್ಣ ಕಣಗಳನ್ನು ಸೋಸುತ್ತವೆ ಮತ್ತು ಕೊಳಕನ್ನು ಸೆರೆ ಹಿಡಿಯುತ್ತದೆ. ಮತ್ತು ಇದು ಹತ್ತಿ. ಇದು ಇದರ ಅಂತಿಮ ಹಂತವಾಗಿ ನೀರನ್ನು ಸೋಸುತ್ತವೆ. ಇದು ನೀರನ್ನು ಸರಳವಾಗಿ ಮತ್ತು ಸಂಪೂರ್ಣವಾಗಿ ಶುದ್ಧೀಕರಿಸುತ್ತದೆ ಮತ್ತು ಇದು ಬಳಸಲು ಯೋಗ್ಯವಾಗಿದೆ. ಧನ್ಯವಾದಗಳು.
ನಾನು ಸರ್ಕಾರಿ ಪ್ರೌಢಶಾಲೆ ಹೆಗ್ಗಳದಲ್ಲಿ ಓದುತ್ತಿದ್ದೇನೆ. ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾವಿಂದು ಮಾಡ್ತಿರುವ ಮಾದರಿ ಗಾಳಿ ಪದರದಿಂದ ವಿದ್ಯುತ್ ಶಕ್ತಿಯನ್ನು ತಯಾರಿಸುವ ಹೇಗೆ ತಯಾರಿಸಬಹುದೆಂಬುದು. ಗಾಳಿ ವಸ್ತುವು ವಿದ್ಯುತ್ ವಸ್ತುವಾಗಿ ಪರಿವರ್ತನೆಗೊಂಡು ಸೂರ್ಯ ಅಸ್ತದ ನಂತರ ತನ್ನನ್ನು ತಾನೇ ಉರಿಯುವಂತೆ ಮಾಡುತ್ತದೆ. ಸೂರ್ಯ ಅಸ್ತದ ನಂತರ ಸೆನ್ಸರುಗಳ ಬಳಕೆಯಿಂದ ಸೆನ್ಸರ್ಗಳ ಬಳಕೆಯಿಂದ ನಂದುವಂತೆ ಮಾಡುತ್ತದೆ. ಮಾನವ ಶಕ್ತಿಯು ಹೆಚ್ಚಾಗುತ್ತದೆ, ವಿದ್ಯುತ್ ವೆಚ್ಚ ಕಡಿಮೆಯಾಗುತ್ತದೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಲ್ಫಿಯಾ. ನಾನು ಸರ್ಕಾರಿ ಪ್ರೌಢಶಾಲೆ ಹೆಗ್ಗಳದಲ್ಲಿ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಂದು ನಿಮಗೆ ಭೂಮಿಯ ರಚನೆಯ ಬಗ್ಗೆ ತಿಳಿಸಿಕೊಡ್ತಾ ಇದ್ದೇನೆ. ಇದು ಹೊರ ಇದು ಹೊರಗಿನ ವಲಯ, ಅಂದರೆ ಭೂತೊಗಟೆ. ಇದು ಮ್ಯಾಂಟಲ್, ಇದು ಹೊರಗರ್ಭ, ಇದನ್ನು ಒಳಗರ್ಭ ಎನ್ನುವರು. ಧನ್ಯವಾದಗಳು.
ನಮಸ್ಕಾರಗಳು. ನನ್ನ ಹೆಸರು ಆದಿತ್ಯ, ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಂದು ಸೌರಮಂಡಲವನ್ನು ರಚಿಸಿದ್ದೇನೆ. ಅದರ ಬಗ್ಗೆ ಒಂದೆರಡು ಮಾತುಗಳನ್ನು ಇಚ್ಛಿಸುತ್ತೇನೆ. ಇದು ಬುಧ ಗ್ರಹ, ಅತ್ಯಂತ ಚಿಕ್ಕ ಗ್ರಹ ಮತ್ತು ಸೂರ್ಯನಿಗೆ ಅತ್ಯಂತ ಸಮೀಪದಲ್ಲಿರುವ ಗ್ರಹ. ಇದು ಶುಕ್ರ ಗ್ರಹ, ಅತ್ಯಂತ ಪ್ರಕಾಶಮಾನವಾದ ಗ್ರಹ. ಇದು ಭೂಮಿ, ಜೀವಿಗಳಿಗೆ ವಾಸ ಮಾಡಲು ಯೋಗ್ಯವಾದ ಗ್ರಹ. ಇದು ಮಂಗಳ ಗ್ರಹ, ಇದನ್ನು ಕೆಂಪು ಗ್ರಹ ಎನ್ನುವರು. ಇದು ಶನಿ ಗ್ರಹ, ಇದು ಅತ್ಯಂತ ಸುಂದರವಾದ ಗ್ರಹವಾಗಿದೆ. ಇದು ನೆಪ್ಚೂನ್, ಅತ್ಯಂತ ಶೀತಯುತ ಗ್ರಹವಾಗಿದೆ. ಇದು ಜೂಪಿಟರ್, ಅತ್ಯಂತ ಅತ್ಯಂತ ದೊಡ್ಡ ಗ್ರಹ. ಇದು ಯುರೇನಸ್, ವಾಲ್ಯ ಕಕ್ಷೆಯನ್ನು ಹೊಂದಿದೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ನವ್ಯಾಜಿ. ನಾನು ಎಂಟನೇ ತರಗತಿ ಓದ್ತಿದ್ದೇನೆ. ಮೊದಲಾಗಿ ಮಣ್ಣಿನ ಸ್ತರವಿನ್ಯಾಸ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಮೊದಲಾಗಿ ಹ್ಯೂಮಸ್. ಹ್ಯೂಮಸ್ ಮಣ್ಣಿನ ಅತ್ಯಂತ ಮೇಲ್ಪದರಲ್ಲಿ ಉಂಟಾಗುವುದು. ಹ್ಯೂಮಸ್ ಎಂದರೆ ಮಣ್ಣಿನ ಸತ್ತು ಕೊಳೆತಿರುವ ವಸ್ತುಗಳು, ಉದಾಹರಣೆಗೆ ಮರಗಳು, ಪ್ರಾಣಿಗಳು, ಸ ಪಕ್ಷಿಗಳು. ಉಪಯೋಗ: ಇದು ಮಣ್ಣಿನ ಫಲವತ್ತತೆ ಹೆಚ್ಚಿಸುತ್ತದೆ ಹೆಚ್ಚಿಸುತ್ತದೆ. ಮೇಲ್ಮಣ್ಣು ಅಥವಾ ಏಸರ. ಹ್ಯೂಮಸ್ ಹೊಂದಿರುವ ಮೃದುವಾದ, ಹೆಚ್ಚು ನೀರನ್ನು ಉಳಿಸಿಕೊಳ್ಳಬಲ್ಲ ಪದರವನ್ನು ಮೇಲ್ಮಣ್ಣು ಅಥವಾ ಏಸರ ಎಂದು ಕರೆಯುತ್ತೇವೆ. ಉಪಯೋ ಉಪಯೋಗ ಎಲ್ಲ ಜೀವಿಗೆ ಆಶ್ರಯ ಒದಗಿಸುತ್ತದೆ. ಮಧ್ಯದ ಪದರ ಅಥವಾ ಬಿ ಬೇಸಾರ ಕಡಿಮೆ ಹ್ಯೂಮಸ್ ಮತ್ತು ಹೆಚ್ಚಿನ ಪ್ರಮಾಣದ ಖನಿಜಗಳನ್ನು ಹೊಂದಿದ್ದು ಗಟ್ಟಿ ಮತ್ತು ಒತ್ತಗಿರುವ ಮಣ್ಣನ್ನು ಒಳಗೊಂಡಿರುತ್ತದೆ. ಉಪಯೋಗ: ನೀ ಹರಿವ ನೀರ ನೀರಿನ ಹರಿವನ್ನು ನಿಯಂತ್ರಿಸಿ ಮಣ್ಣಿನ ಸವಕಳಿಯನ್ನು ತಡೆಗಟ್ಟುತ್ತದೆ. ಮೂರನೇ ಪದರ ಅಥವಾ ಸೀಸರ ಬಿರುಕು ಮತ್ತು ರಂಧ್ರಗಳನ್ನು ಒಳಗೊಂಡು ಸಣ್ಣ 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 ಕಲ್ಲಿನ ಚೂರುಗಳನ್ನು ಹೊಂದಿದ್ದು ಉಪಯೋಗ ಮಣ್ಣಿನ ಗುಣಮಟ್ಟವನ್ನು ಸುಧಾರಿಸಿ ಪೋಷಕಾಂಶ ಹೀರಿಕೊಳ್ಳಲು ಸಹಾಯಕ. ಕಲ್ಲುಹಾಸು ಇದು ಮಣ್ಣಿನ ಇದು ಮ ಅತ್ಯಂತ ಮ ಇದು ಮಣ್ಣಿನ ಗಟ್ಟಿಯಾದ ಪದರ. ಇದನ್ನು ಇದನ್ನು ಗುದ್ದಲಿಯಿಂದ ಅಗೆಯಲು ಕೂಡ ಕಷ್ಟಕರವಾದಂಥ ಪದರವನ್ನು ಹೊಂದಿದೆ. ಉಪಯೋಗ: ಅಂತರ್ಜಲ ಸೋರಿಕೆಯನ್ನು ತಡೆಗಟ್ಟುತ್ತದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಜ್ವಲ್ ಬಿಜಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಂದು ಕಾಡ್ಗಿಚ್ಚಿನ ಕಾಡ್ಗಿಚ್ಚಿನ ಮಾದರಿಯನ್ನು ತಯಾರಿಸಿದ್ದೇನೆ. ಕಾಡು ಅಥವಾ ಅರಣ್ಯಗಳಲ್ಲಿ ಯಾವುದೇ ಉದ್ದೇಶಪೂರಿತವಿಲ್ಲದೆ ಹೊತ್ತಿ ಉರಿಯುವ ಬೆಂಕಿಯನ್ನು ಕಾಡ್ಗಿಚ್ಚು ಎನ್ನುವರು. ಕಾಡ್ಗಿಚ್ಚು ಹೇಗೆ ಉಂಟಾಗುತ್ತದೆ? ಅರಣ್ಯಗಳಲ್ಲಿ ಬೀಸುವ ಗಾಳಿಯಿಂದ ಒಣಗಿದ ಗಿಡ ಅಥವಾ ಮರಗಳ ಕಾಂಡ ಅಥವಾ ಪೊದೆಗಳು ಒಂದಕ್ಕೊಂದು ಘರ್ಷಣೆಯಾಗಿ ಬೆಂಕಿ ಹೊತ್ತಿಕೊಳ್ಳಬಹುದು, ಅಥವಾ ಕಲ್ಲುಗಳ ಘರ್ಷಣೆಯಿಂದಲೂ ಆಕಸ್ಮಿಕವಾಗಿ ಬೆಂಕಿ ಹೊತ್ತಿಕೊಳ್ಳಬಹುದು. ಈ ರೀತಿ ಯಾವುದೇ ಉದ್ದೇಶಪೂರಿತವಿಲ್ಲದೆ ಉಂಟಾಗುವ ಕಾಡ್ಗಿಚ್ಚು ನೈಸರ್ಗಿಕ ವಿಕೋಪದಲ್ಲಿ ಸಹ ಒಂದಾಗಿದೆ. ಇದರಿಂದ ವನ್ಯ ಸಂಪತ್ತು ಮತ್ತು ವನ್ಯಮೃಗಗಳು ನಾಶವಾಗಬಹುದು. ಕಾಡ್ಗಿಚ್ಚಿನ ಹವಾಮಾನದ ಮೇಲೆ ವ್ಯತಿರಿಕ್ತ ಪರಿಮಾ ಪರಿಣಾಮ ಬೀರಬಹುದು. ಕಾಡ್ಗಿಚ್ಚು ತಡೆಗೆ ಸರ್ಕಾರಿ ಅರಣ್ಯ ಪ್ರದೇಶದಲ್ಲಿ ಗ ಸಿಬ್ಬಂದಿ ಗಸ್ತು ವ್ಯವಸ್ಥೆ ಮಾಡಲಾಗಿದೆ. ಬೆಂಕಿ ರೇಖೆ ನಿರ್ಮಾಣ, ಫಾರೆಸ್ಟ್ ಫೈರ್ ಅಲರ್ಟ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಿಂಚನ. ನಾನು ಒಂಬತ್ತನೇ ತರಗತಿಯಲ್ಲಿ ಸರ್ಕಾರಿ ಪ್ರೌಢಶಾಲೆ ಹೆಗ್ಗಳದಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಜಾಗತಿಕ ತಾಪಮಾನ ಅಂದರೆ ಗ್ಲೋಬಲ್ ವಾರ್ಮಿಂಗ್ ಮಾದರಿಯನ್ನು ತಯಾರಿಸಿದ್ದೇನೆ. ಭೂಮಿಯ ವಾತಾವರಣದ ತಾಪದಲ್ಲಾಗುವ ಹೆಚ್ಚಳವನ್ನು ಜಾಗತಿಕ ತಾಪಮಾನ ಏರಿಕೆ ಎನ್ನುತ್ತಾರೆ. ಇದು ಹೇಗಾಗುತ್ತದೆ ಎಂದರೆ, ಅರಣ್ಯನಾಶದಿಂದ ಮತ್ತು ಹಲವು ಇಂಧನಗಳ ದಹನ ಕ್ರಿಯೆಯಿಂದ ಪರಿಸರಕ್ಕೆ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಯಾಗುತ್ತದೆ. ಗಾಳಿಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಹೆಚ್ಚುತ್ತದೆ, ಭೂಮಿಯ ತಾಪವೂ ಏರುತ್ತದೆ. ಇದೇ ಜಾಗತಿಕ ತಾಪಮಾನ. ಆದುದರಿಂದ ನೀವು ಅರಣ್ಯವನ್ನು ಹೆಚ್ಚು ಬೆಳೆಸಬೇಕು ಮತ್ತು ಪೆಟ್ರೋಲ್ ಡೀಸೆಲ್ಗಳನ್ನು ಕಡಿಮೆಗೊಳಿಸಿ ಅದರ ಅದರಿಂದ ಓಡಿಸುವ ವಾಹನಗಳ ಬದಲಿಗೆ ವಿದ್ಯುತ್ ಚಾಲಿತ ವಾಹನಗಳನ್ನು ಬಳಸುವುದರಿಂದ ಜಾಗತಿಕ ತಾಪಮಾನವನ್ನು ತಡೆಗಟ್ಟಬಹುದು. ಧನ್ಯವಾದ.
ಎಲ್ರಿಗೂ ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ತನುಷ್. ನಾನು ಒಂಬತ್ತನೇ ತರಗತಿಯಲ್ಲಿ ಸರ್ಕಾರಿ ಪ್ರೌಢಶಾಲೆ ಹೆಗ್ಗಳದಲ್ಲಿ ಓದುತ್ತಿದ್ದೇನೆ. ನಾನು ಇಂದು ಹನಿ ನೀರಾವರಿ ಮಾದರಿ ಹನಿ ನೀರಾವರಿ ವ್ಯವಸ್ಥೆಯ ಮಾದರಿಯನ್ನು ತಯಾರಿಸಿ ತಯಾರಿಸಿದ್ದೇನೆ. ಹನಿ ನೀರಾವರಿ ಒಂದು ವಿಧದ ನೀರಾವರಿ ವ್ಯವಸ್ಥೆಯಾಗಿದೆ. ಮಣ್ಣಿನ ಮೇಲ್ಮೈ ಕೆಳಗೆ ಊದು ಹೋಗಿರುವ ಸಸ್ಯಗಳ ಬೇರುಗಳಿಗೆ ನೀರನ್ನು ನಿಧಾನವಾಗಿ ಹನಿ ಹನಿಯಾಗಿ ಹನಿ ಹನಿಯಾಗಿ ನಿಧಾನವಾಗಿ ತೊಟ್ಟಿಕ್ಕಲು ಅನುವು ಮಾಡಿಕೊಟ್ಟು ಸಸ್ಯ ಮತ್ತು ಪೋಷಕಾಂಶಗಳ ಸಸ್ಯ ಮತ್ತು ಪೋಷಕಾಂಶಗಳ ಸಸ್ಯ ಮತ್ತು ಪೋಷಕಾಂಶಗಳ ಬೆಳವಣಿಗೆ ಸಹಕಾರಿಯಾಗಿದೆ. ಅನುಕೂಲ: ಗೊಬ್ಬರ ಮತ್ತು ಪೋಷಕಾಂಶಗಳನ್ನು ಕಡಿಮೆ ಪ್ರಮಾಣದಲ್ಲಿ ಒದಗಿಸುತ್ತದೆ. ಮರುಬಳಕೆ ಮಾಡದ ಕುಡಿಯಲು ಯೋಗ್ಯವಲ್ಲದ ನೀರನ್ನು ಸುರಕ್ಷಿತವಾಗಿ ಬಳಸಬಹುದು.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸಾರಾ ಜಸ್ವಿನ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಹೆಗ್ಗಳ. ಇದು ಒಂದು ಜಲಮಾಲಿನ್ಯ ಉಂಟು ಮಾಡುತ್ತಿರುವ ದೃಶ್ಯ. ಇಲ್ಲಿ ಕಾರ್ಖಾನೆಗಳಿಂದ ಹೊರಬರುತ್ತಿರುವ ಮಲಿನೀಕರಣ ನೀರನ್ನು ಕಾರ್ಖಾನೆಗಳಿಂದ ಹೊರಬರುತ್ತಿರುವ ಮಲಿನೀಕರಣ ನೀರನ್ನು ನದಿಗಳಿಗೆ ಬಿಡುತ್ತಿರುವುದು, ವಾಹನಗಳಿಂದ ವಾಹನಗಳನ್ನು ಕಾರ್ಬನ್ ವಾಹನಗಳ ಕಾರ್ಬನ್ ಡೈಆಕ್ಸೈಡ್ ಮತ್ತು ವಾಹನಗಳನ್ನು ಪ್ರಾಣಿಗಳನ್ನು ನದಿಗಳಲ್ಲಿ ತೊಳೆಯುತ್ತಿರುವುದು, ಮನ್
ಮಾನವರು ಕ ಮಾನವರು ಕಸ ಕಡ್ಡಿ ಪ್ಲಾಸ್ಟಿಕ್ಗಳನ್ನು ನದಿಗಳಿಗೆ ಹಾಕುತ್ತಿರುವುದು. ಈ ರೀತಿ ಈ ರೀತಿಯ ನೀರಿನಿಂದ ನಮಗೆ ಹಲವಾರು ರೋಗ ರುಜಿನಗಳು ಬರುತ್ತಿರುತ್ತವೆ. ಆದ ಆದ ಕಾರಣ ನಾವು ಜಾ ನದಿಗಳ ಮೂಲಕ ನದಿಗಳ ಮೂಲಗಳನ್ನು ಕಲುಷಿತಗೊಳಿಸಬಾರದು ಎಂಬ ಜಾಗೃತಿ ವಹಿಸುವುದು ಒಂದು ಉಪಯುಕ್ತ ಮಾದರಿ. ಧನ್ಯವಾದಗಳು.
ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಪೂಜಾ. ನಾನು ಸರ್ಕಾರಿ ಪ್ರೌಢಶಾಲೆ ಹೆಗ್ಗಳದಲ್ಲಿ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಗ್ರೀನ್ ಹೌಸ್ ಎಫೆಕ್ಟ್ ಅಂದರೆ ಹಸಿರು ಮನೆ ಪರಿಣಾಮದ ಒಂದು ಮಾದರಿಯನ್ನು ತಯಾರಿಸಿದ್ದೇನೆ. ಭೂಮಿಯ ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಹೆಚ್ಚಾದಂತೆ ಹಸಿರು ಮನೆ ಪರಿಣಾಮ ಉಂಟಾಗುತ್ತದೆ. ಅದಕ್ಕೆ ಈ ಮಾದರಿಯಂತೆ ಸಸ್ಯಗಳನ್ನು ಬೆಳೆಸಿದಂತೆ ಈ ಪರಿಣಾಮವನ್ನು ತಡೆಯಬಹುದಾದ ಒಂದು ಮಾದರಿಯನ್ನು ತಯಾರಿಸಿದ್ದೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಯನ ಟಿ ಎಸ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಹೆಗ್ಗಳ. ಭೂಮಿಯು ದೈನಂದಿನ ಚಲನೆಯಲ್ಲಿ ಹಗಲು ರಾತ್ರಿ ಆಗುವುದನ್ನು ತಿಳಿಸುತ್ತೇನೆ. ಭೂಮಿಯು ಸೂರ್ಯನ ಸುತ್ತ ಸುತ್ತುವಾಗ ಸೂರ್ಯನ ಬೆಳಕು ಭೂಭಾಗಕ್ಕೆ ಬೀಳುತ್ತದೆ. ಇದನ್ನು ಹಗಲು ಎನ್ನುತ್ತೇವೆ. ಸೂರ್ಯನ ಸುತ್ತ ಭೂಮಿಯು ಸೂರ್ಯನ ಸುತ್ತ ಸುತ್ತುವಾಗ ಸೂರ್ಯನ ಬೆಳಕು ಬೀಳದ ಭೂ ಈ ಭೂಮಿಯ ಹಿಂಭಾಗದ ಪ್ರದೇಶಗಳು ಕತ್ತಲಾಗುತ್ತದೆ. ಇದನ್ನು ರಾತ್ರಿ ಎನ್ನುತ್ತೇವೆ. ಧನ್ಯವಾದಗಳು.